ಅರ್ಪಿಸ್ತಾ ಇದ್ದೀನಿ. ನಾನು ಮುತ್ಯವ್ರ ಚಂದ್ರ ಮುತ್ಯವರಿಗೆ ಮತ್ತು ಸೋನಾಳ್ ಹನುಮಂತ ಗೌಡರಿಗೆ ಹೆಂಗೆ ಒಂದೇ ಹಾದಿಯೊಳಗೆ ಹೆಂಗೆ ಅವ್ರು ನಡೆದಂಥ ಚಂದ್ರಮೂರ್ತಿಯವರ ಹಾದಿಯೊಳಗೆ ಅವ್ರು ಹೆಂಗೆ ಬೆನ್ನು ಹತ್ತಿದ್ರಲ್ಲಕ ಕೆಲವೊಂದು ವಿಚಾರಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುತ್ಯವರು ಮೊದಲು ಒಂದು ಊರಿಂದ ಒಂದು ಊರಿಗೆ ಹಾಡ್ಲಿಕ್ಕೆ ಹೋಗ್ಬೇಕಂದ್ರೆ ನಡ್ಕೋತಾ ಹೋಗ್ತಿದ್ರು. ಆದರೆ ಗೌಡರು ಮೊದಲಿಗೆ ಫಸ್ಟಿಗೆ ಬಸ್ಗಳ ಮುಖಾಂತರ ಹೋಗಿ ಆಮೇಲೆ ಜೀಪಿನ ಮುಖಾಂತರ ಹೋಗಿ ಅವರು ಹಾಡಿಕೆನ ಮಾಡ್ತಿದ್ರು. ಮುತ್ಯವರು ರೊಕ್ಕ ಕೇಳದನೆ ಹಾಡಿಕೆ ಮಾಡದಿದ್ರೆ ಗೌಡರು ಭಂಡಾರ ಅವರಿಗೆ ಬಂದಂಥ ಭಂಡಾರನ ಇಂತಿಷ್ಟೇ ರೊಕ್ಕ ಬೇಕು, ನೀವು ಕೊಡಲಿಲ್ಲ ಅಂದ್ರೆ ನಾವು ನಿಮ್ಮ ಊರಿಗೆ ಬರೋದಾಗಲ್ಲ ಅಂಥೇಳಿ ಹಂಗೆ ಅಲ್ಲಾರ್ದೆ ಬಂದಂಥ ಎಲ್ಲ ಭಂಡಾರಗಳನ್ನ ರೊಕ್ಕ ಹೆಚ್ಚು ಕಡಿಮೆ ಆಗಿದ್ರು ಹಾಡಿಕೆ ಮಾಡಿದಂಥ ಗೌಡರು. ಮುತ್ಯಾರು ಹಾಡ ಹಾಡಿ ಹಾಡಿನೊಳಗೆ ಜನರನ್ನ ಸಭೆಯನ್ನು ಅಳಿಸಿ ನಗಿಸಿದ್ರೆ ಗೌಡರು ಕತಿ ಹೇಳಿ ಕೂತಂಥ ಸಭಾದವರನ್ನ ಅಳಿಸಿ ನಗಿಸ್ತಾ ಇದ್ರು. ಹಾವಿನಾಳ ಚಂದ್ರ ಮುತ್ತರು ಎಲ್ಲ ಸಿದ್ಧರ ಪದಗಳನ್ನು ಮಾಡಿ ಹಾಡಿದ್ರೆ ಹನುಮಂತ ಗೌಡರು ಎಲ್ಲ ಮಠ ಮನೆಯೊಳಗೆ ಅತಿ ಪ್ರೀತಿಯಿಂದ ಡೊಳ್ಳಿನ ಹಾಡ ಹಾಡಿ ಅವರು ಬೆಳೆದವರು. ಮತ್ತೆ ಅವರು ಭೇದ ಮಾಡದೆ ಸಿದ್ಧರ ಹಾಡವನ್ನು ಹಾಡಿದ್ರೆ ಮಾತಿನೊಳಗೆ ಹನುಮಂತ ಗೌಡರು ಯಾರು ತಕರಾರು ಮಾಡ್ತಿದ್ರೆ ಅವರಿಗೆ ಬುದ್ಧಿ ಹೇಳ್ದಂಥವ್ರು. ಹನುಮಂತ ಗೌಡರು ಗುರುವಿನ ಹೆಜ್ಜೆಯೊಳಗೆ ಹೆಜ್ಜೆ ಇಟ್ಟು ನಡೆದಂಥವ್ರು. ಅಂಥ ಗುರುವಿನ ಶಿಷ್ಯರೊಳಗೆ ಇಲ್ಲೊಂದು ಮಾತು ನೆನಪು ಬರ್ತಿರ್ತದ. ಮುತ್ಯ ಮಾಳಿಂಗರಾಯರು ಹಾಗೂ ಗುರು ಸಿದ್ಧ ಬೀರಲಿಂಗರ ಮಧ್ಯದೊಳಗೆ ಬುಳ್ಳಪ್ಪ ಜಗಿನ ಬುಳ್ಳಪ್ಪನ ಪಾತ್ರ ಬಹಳ ಅಮೂಲ್ಯವಾದದ್ದು ಅದ. ಯಾಕಂದ್ರೆ ಗುರುವ ಶಿಷ್ಯರಿಗೆ ಇಬ್ಬರಿಗೂ ಬೇಕಾದಂಥ ವ್ಯಕ್ತಿ ಒಬ್ಬನೇ ಕಂಡು ಬರ್ತದ ನಮಗೆ, ನಾವು ಇತಿಹಾಸನ ತಿಳ್ಕೊಂಡು ನೋಡಿದ್ರೆ. ಅಂತ ಹಾವಿನಾಳ ಚಂದ್ರಮೂರ್ತಿಯವರು ಮತ್ತು ಸೊನಾಳ್ ಹನುಮಂತ ಗೌಡರ ನಡುವೆ ಪಂಡಿತ ಅಣ್ಣರ ಪಾತ್ರ ಹೆಂಗಿತ್ತಪ್ಪ ಅಂತಂದ್ರೆ ಹೂವು ಮತ್ತು ದಾರಿಗೆ ಹೊಂದಾಣಿಕೆ ಆಗಲಿಕ್ಕೆ ಸೂಜಿ ಪಾತ್ರ ಏನದ ಹಂಗೆ ಆ ರೀತಿ ಪಂಡಿತ ಅಣ್ಣರ ಪಾತ್ರನೂ ಇತ್ತು. ಅವರು ಅಮರರಾಗಿದ್ದಾರೆ. ಎಷ್ಟೇ ಹೇಳಿದ್ರು ನಾವು ಕಡಿಮೆ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದು ಎಲ್ಲರಿಗೂ ನಮಸ್ಕರಿಸುತ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಹುಶಃ ಸೂರ್ಯಕಾಂತ್ ಅನ್ನೋರು ಹೆಂಗಪ್ಪ ಅಂತ ಕೇಳಿ ಆ ಕಡೆ ಭಾಗದ
ಯಾಕಂದ್ರೆ ನಮ್ಮ ಸೂರ್ಯಕಾಂತ್ ಪೂಜಾರಿ ಸರ್ ಬೇಕು.
ಬೇಕಾ ಸರ್?
ಅದಕ್ಕೆ ದಯವಿಟ್ಟು ಚಟ್ಟಪ್ಪ ಮಾರರು ಕೂಡ ವೇದಿಕೆ ಮೇಲೆ ಬಂದ ಆ ಪುಷ್ಪಾರ್ಚನೆ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಗೊರ್ನಾಳದ ಗೋಪಾಲ್ ಅವರು, ರಾಜು ಇಂಡಿಯೋ ಬಂದಾರೆ. ದಯವಿಟ್ಟು ಎಲ್ಲರಲ್ಲಿ ವಿನಂತಿ, ದಯವಿಟ್ಟು ಕಡಿಮೆ ಹೋದ ಮಂದಿ ಬಾಳ ಐತಿ.
ಈಗ ನಿನ್ನೆ ನಾ ಮಾತಾಡಿ ಮುಗಿಸಿದ, ಆದರೂ ಈಗ ಮತ್ತೆ ನಮಗೆ ಸಂಧಿ ಕೊಟ್ಟರೆ ಅದರ ಸಲುವಾಗಿ ಸಂಯೋಜಕರಿಗೆ ಧನ್ಯವಾದ. ಈಗ ಎಲ್ಲ ಗುರುಗಳಿಗೆ ವಂದಿಸುತ್ತಾ ಮತ್ತು ಈ ಉತ್ಸವದ ಕಾರಣೀಭೂತರಾದಂಥ ಹನುಮಂತಗೌಡರಲ್ಲಿಯೂ ಸಹಿತ ವಂದಿಸುತ್ತಾ ತಮ್ಮೆಲ್ಲರಲ್ಲಿಯೂ ಅನಂತ ಕೋಟಿ ನಮಸ್ಕಾರಗಳು. ಈಗೆಲ್ಲ ಹೇಳಿದ್ರು ಹನುಮಂತಗೌಡರು ದುಡ್ಕೊಂಡ್ರು ದೇವರಾದರು. ಹಂಗ ಯಾರೇ ಆಗಲಿ ಗುರುವಿನ ಮ್ಯಾಗ ಜರ ವಿಶ್ವಾಸ ಇಟ್ಟು ಅವ್ರು ಹೇಳ್ದಂಗ ನಡ್ಕೊಂಡ್ರ ಅವರು ದೇವರಾಗ್ತಾರ, ಅವರು ಗುರುಗಳಾಗ್ತಾರ. ಇದಕ್ಕೊಂದು ಉದಾಹರಣೆ ಐತಿ. ಆದ್ರೆ ಈಗ ಅಲ್ಲಿ ಕಡೆ ಹೆಂಗ ಗುರು ಶಿಷ್ಯರಾಗಿದ್ದೇವೆ ಅಂದ್ರ, ಒಬ್ಬ ಹೊಳಿದಂಡಿಗೆ ಒಬ್ಬ ಸಾಧು ಇರ್ತಾನೆ, ಅವನಿಗೆ ಒಬ್ಬ ಶಿಷ್ಯ ಇರ್ತಾನೆ. ಶಿಷ್ಯ ಆ ಗುರು ನಸಿಕನಾಗ ಎದ್ದು ತಮ್ಮ ಒಂದ್ ಸ್ವಲ್ಪ ಜಳಕ ಮಾಡ್ಬೇಕಾಗ್ಯದ, ನೀರು ತೊಂಬಾರೋ ಅಂತಂದ. ಗುರುಗಳ ಮಸಳು ಇರ್ತಾವ್ರಿ ಅಲ್ಲಿ ಹ್ಯಾಂಗ್ರಿ ಅಂದವ. ಆಯ್ತಪ್ಪ ಅಂತೇಳಿ ಗುರುನೇ ಹೋಗಿ ನೀರು ತಂದಂತ. ಮುಂದೆ ಜಳಕ ಆಗೋಣ ತಮ್ಮ ಈಗರೆ ಹೋಗಿ ಹೂವರೆ ತೊಂಬರೋ ಅಂತಂದ್ರ, ಅಲ್ರಿ ಅಲ್ಲಿ ಹಾವು ಇರ್ತಾವ ಅಂದವ. ಹೂ ಗುರುನೇ ಹೂ ತಂದತ್. ಮುಂದೆ ಎಲ್ಲ ಪೂಜೆ ಅದೆಲ್ಲ ಆಗೋಣ, ತಮ್ಮ ಬಾರೋ ಸ್ವಲ್ಪ ಊಟ ಮಾಡೋದು ಬಾ, ನಾಷ್ಟ ಮಾಡಕತ್ತೀವಿ ಬಾ ಅಂದ. ಗುರುಗಳ ನಿಮ್ಮದು ಎಟ್ಟರಿ ನಾವು ಅಲ್ಲಲ್ರಿ, ಇದು ಒಂದರೆ ಮಾಡ್ತೀನಿ ಅನ್ನತ್ತವ. ಹಂಗಾದ್ರೆ ನಮಗೆ ಮೋಕ್ಷ ಹೆಂಗ್ ಸಿಗುದು? ಗುರುವಿನ ಗುಲಾಮ ಆಗುತನ ನಮಗೆ ಮೋಕ್ಷ ಇಲ್ಲ. ಗುರುವಿನ ಗುಲಾಮ ಆಗ್ಲಾರ್ದೆ ಯಾವುದೇ ಸಿದ್ಧಿ ಆಗುದಿಲ್ಲ, ಯಾವುದು ಸಾಕ್ಷಾತ್ಕಾರ ಆಗುದಿಲ್ಲ. ಹಂಗ ನಮ್ಮ ಹನುಮಂತಗೌಡರು ಗುರುವಿನ ಮ್ಯಾಗ ಒಂದು ವಿಶ್ವಾಸ ಇಟ್ಟು ಅವ್ರು ದುಡಿದ್ರು, ಅವರು ಇಂದ ಗುರುಗಳಾದರು ಈಗ ದೇವರಾದರು. ಇಷ್ಟೆಲ್ಲ ಮಂದಿ ಬರ್ಬೇಕಾದ್ರೆ ಸುಮ್ ಬರಂಗಿಲ್ಲ. ಇಲ್ಲಿ ಬರೇ ಒಂದು ಫೋನ್ ಮ್ಯಾಗ ಮತ್ತು ಅವ್ರ ಮ್ಯಾಗಿನ ಪ್ರೀತಿಗೆ ಇಲ್ಲಿ ಬಂದಾರ. ಇಲ್ಲಿ ಯಾರಿಗೆ ರೊಕ್ಕ ಕೊಟ್ಟು ತರಿಸಿಲ್ಲ. ಇದು ಬರ್ಬೇಕಾದ್ರೆ ಅವರು ಒಂದು ತ್ಯಾಗ ಆಗಲಿ, ಅವ್ರದ್ದೊಂದು ಭಕ್ತಿ ಆಗಲಿ ಕಾರಣ ಐತಿ. ಅವ್ರ ಮ್ಯಾಗ ಇಟ್ಟಂತ ಭಕ್ತಿ ಈ ನಿಮ್ಗೆಲ್ಲರಿಗೆ ಒಂದು ಮಾರ್ಗದರ್ಶಕ ಆಗಿ ಮುಂದುವಡ್ಲಿ. ಯಾಕಂದ್ರೆ ಅವ್ರು ಪ್ರತಿಯೊಂದು ಸಹಜವಾಗಿ ಏನು ಮಾತಾಡ್ತಿದ್ರು ಅದು ವೇದವಾಕ್ಯ ಆದಂಗೆ ಇರ್ತಿತ್ತು. ಈ ಗುರುಗಳಾದರೂ ಸಹಜ ನಿಮಗೆ ಉಪದೇಶ ಮಾಡಿದ್ರಂದ್ರು ಸಹಿತ ಅದು ನಮ್ಮ ತಲೆಯಾಗಿ ಇಟ್ಕೊಂಡು ನಮ್ಮ ಜೀವನದಂದು ಒಂದು ಕ್ಷಣ ಆದರೂ ಸಹಿತ ನಾವು ಅದನ್ನ ನಡ್ಕೊಂಡು ಹೋದೆವು ಅಂದ್ರೆ ನಮ್ಮದು ಸಹಿತ ಜೀವನ.